ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಟಾಪಿಕ್ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಅದೇ ಟೈಟಲ್ ನೇಮ್ ಬಿ ಪಿ ಜೊತೆ ಮಾತುಕತೆ ಅಂತ. ಸೊ ಬಿ ಪಿ ಬ್ರೋ ಅಂತ ಎಲ್ಲರಿಗೂ ಕೆಲವ್ರು ಗೊತ್ತಿದೆ. ಸೊ ಅವ್ರ ಬಗ್ಗೆನೇ ಇವತ್ತು ಮಾತಾಡೋಕೆ ಅಂತ ಬಂದಿದ್ದೀನಿ ನಾನು. ನನಗೆ ಅವ್ರ ಬಗ್ಗೆ ಸರಿಯಾಗಿ ಗೊತ್ತಿದ್ದಿಲ್ಲ. ಸೊ ಛಾಯಾಸಿಸ್ ಅಂತ ಒಬ್ರು ಲೈವ್ ಹೋಗ್ತಾ ಇದ್ದೆ, ಅವ್ರು ಹೇಳ್ಕೊ ಹೇಳಿದ್ರು ಅವ್ರ ಬಗ್ಗೆ. ಅವರೇ ಫಸ್ಟ್ ಹೇಳಿದ್ದು, ಯಾರೂ ಹೇಳಿಲ್ಲ ಇದುವರೆಗೂ ಅವ್ರ ಬಗ್ಗೆ, ಒಬ್ಬರು ಮಾತಾಡಿಲ್ಲ. ಸೊ ಅವರು ಛಾಯಾಸಿಸ್ ಅಂತ ಒಬ್ಬರು ಹೇಳಿದ್ರು, ಒಬ್ಬರು ನಿಮ್ಮ ಥರನೇ ಒಬ್ಬರು ಏನಾದರೂ ಅವ್ರಿಗೆ ಸಣ್ಣ ಪುಟ್ಟ ಇದ್ದರೆ ನಾನು ಹೇಳ್ಕೊಡ್ತೀನಿ ಛಾಯಾಸಿಸ್ಗೆ, ನನಗೆ ಗೊತ್ತಿರೋದಷ್ಟೇ. ಆವಾಗ ಛಾಯಾಸಿಸ್ ಹೇಳಿದ್ರು, ನಿಮ್ಮ ಥರನೇ ಒಬ್ಬರು ಬ್ರೋ ಇದ್ದರು, ಎಲ್ಲರಿಗೂ ಹೇಳ್ಕೊಡ್ತಾಯಿದ್ರು, ನನಗೂ ಹೇಳ್ಕೊಡ್ತಾಯಿದ್ರು, ತುಂಬ ಚೆನ್ನಾಗಿತ್ತು. ಅವ್ರದ್ದು ಎರಡು ಚಾನಲ್ ಏನೋ ಡಿಲೀಟ್ ಆಯಿತು, ಹಂಗೆ ಹಿಂಗೆ ಮಾತುಕತೆ ಆಗ್ತಾಯಿತ್ತು. ಆವಾಗ ಈ ಬಿ ಪಿ ಬ್ರೋ ಎಲ್ಲೋ ಇದ್ರೋ ಗೊತ್ತಿಲ್ಲ. ಸರಿ, ಆಮೇಲೆ ಅವ್ರೇನು ಮಾಡಿದ್ರು, ಚಾನಲ್ ಕ್ರಿಯೇಟ್ ಮಾಡಿ ಬಂದರು ಛಾಯಾಸಿಸ್ ಅವ್ರ ಹತ್ರ ಬಂದು ಹಂಗೆ ನಾವು ಕ್ಲೋಸ್ ಆದ್ವಿ. ನಾರ್ಮಲಾಗಿ ಮಾತಾಡಿಕೊಂಡು ಯೂಟ್ಯೂಬ್ ಬಗ್ಗೆ ಎಲ್ಲ ತಿಳ್ಕೊಂಡು ತುಂಬ ಕ್ಲೋಸ್ ಆದ್ವಿ. ಆಮೇಲೆ ಇವಾಗಲೂ ಕ್ಲೋಸ್ ಆಗಿದ್ದೀವಿ ಎಲ್ಲ ಫ್ರೆಂಡ್ ಥರ. ಸೊ ಅವ್ರ ಬಗ್ಗೆ ಏನಕ್ಕೆ ವೀಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಿನ್ನೆ ಅವರು ಲೈವ್ಗೆ ಹೋಗಿದ್ದೆ, ಸ್ವಲ್ಪ ಅವರ ಅವ್ರ ಹತ್ರ ಇರೋ ಮಾಹಿತಿಗಳು, ಯಾರೇ ಇರಲಿ ರೀ, ನಾನು ದೊಡ್ಡವರು ಸಣ್ಣವ್ರು ಅಂತ ನಾನು ಲೆಕ್ಕ ಇಟ್ಕೊಳಲ್ಲ, ಯಾರೇ ಇರಲಿ ಹೋಗಿ ಕಲ್ತ್ಕೊತೀನಿ. ಯಾಕಂದರೆ ಒಬ್ಬೊಬ್ರ ಮೈಂಡು ಒಬ್ಬೊಬ್ರ ಥರ ಐಡಿಯಾ ಇರುತ್ತೆ. ಸೊ ಹಂಗೆ ಎಲ್ಲ ಅವ್ರ ಹತ್ರನೂ ಕಲ್ತ್ಕೊತಾ ಇದ್ದೆ. ಸೊ ನಾನು ನೋಡಿರೋ ಪ್ರಕಾರ ಅವರು ಅವ್ರನ್ನ ಕ ವೀಡಿಯೋ ಮಾಡಿದ್ದಾರೆ. ಸೊ ಈ ಥರ ಫೋನಲ್ಲಿ ತೋರಿಸಿದ ತಕ್ಷಣ ಏನೋ ಪ್ರಾಬ್ಲಮ್ ಆಯಿತು, ಆಮೇಲೆ ಏನೋ ಕಮ್ಯುನಿಟಿಗೆ ಸ್ಟ್ರೈಕ್ ಬಂತು, ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ರು ಅವರು. ಇದು ಅವ್ರ ವೀಡಿಯೋನು ಮಾಡಿ ಹಾಕಿದ್ದಾರೆ. ಸೊ ನನಗೆ ಗೊತ್ತಿರೋ ಪ್ರಕಾರ ಬ್ರೋ, ನೀವು ವೀಡಿಯೋ ನೋಡ್ತಾ ಇದ್ರೆ ಹೇಳ್ತೀನಿ ನೋಡಿ. ಸೊ ನೀವು ತುಂಬ ಚೆನ್ನಾಗಿ ಮಾಡ್ಕೊಂಬರ್ತಾಯಿದ್ರಿ, ಯಾಕಂದರೆ ಆರು ತಿಂಗಳಿಂದ ನೀವು ಓಪನ್ ಮಾಡಿದ್ದು ಚಾನಲ್ ಅಂತ ಹೇಳಿದ್ದೀರಾ. ಸೊ ಆರು ತಿಂಗಳಿಂದ ಓಪನ್ ಮಾಡಿದ್ದು ಒಂದು ಲಕ್ಷದ ಮೂವತ್ತೈದು ಸಾವಿರದ ಇನ್ನೂರ ನಲ್ವತ್ತು ವ್ಯೂಸ್ ಇತ್ತು, ಸಾವಿರದ ನಾನ್ನೂರ ಇಪ್ಪತ್ತು subscribe ಇತ್ತು, ಎರಡು ಸಾವಿರದ ಏಳ್ನೂರ ವಾಚ್ ಅವರ್ಸ್ ಇತ್ತು. ಆರು ತಿಂಗಳು ಆರು ತಿಂಗಳು ಕಷ್ಟಪಟ್ಟಿದ್ದು ಸುಮ್ಮನೆ ಅಂತೂ ಅಲ್ಲ ಪಾಪ ಬಿ ಪಿ ಬ್ರೋದು. ಅಷ್ಟು ಕಷ್ಟಪಟ್ಟು ಚಾನಲ್ ಡಿಲೀಟ್ ಆಗಕ್ಕೆ ಏನು ಕಾರಣ ಹೇಳ್ತೀನಿ ಬ್ರೋ, ತಿಳ್ಕೊಳ್ಳಿ. ಸೊ ನೀವು ನೋಡ್ತಾ ಇದ್ರೆ ನನಗೆ ಗೊತ್ತಿರೋದು ನಾನು ಹೇಳ್ತೀನಿ, ನಿಮ್ಗೆ ಗೊತ್ತಿರೋದು ನೀವು ಹೇಳಿ, ತೊಗೊಳೋದು ಬಿಡೋದು ಅದು ನಿಮಗೆ ಬಿಟ್ಟಿದ್ದು. ಸೊ ಯಾವಾಗ ನೀವು ಲೈವ್ ಮಾಡ್ತಾಯಿದ್ರಿ ಗೊತ್ತಾ ಬಿ ಪಿ ಬ್ರೋ, ಯಾವತ್ತು ಫೋನ್ನ ಹಿಂಗೆ ತೊಗೊಂಡು ಬೇರೆಯವ್ರ ಚಾನಲ್ನ ತೋರಿಸ್ಬಾರ್ದು ಬಿ ಪಿ ಬ್ರೋ. ಅದು ನಿಮಗೆ ಗೊತ್ತಾ ಇಲ್ವಾ ನನಗೆ ಗೊತ್ತಿಲ್ಲ. ಸೊ ನನಗೆ ಗೊತ್ತಿರೋದು ನಾನು ಹೇಳ್ಕೊಡ್ತಾ ಇದ್ದೀನಿ. ಯಾರು ಈ ಚಾನಲ್ ಹಿಂಗೆ ಬೇರೆಯವ್ರ ಚಾನಲ್ ಹಿಡ್ಕೊಂಡು ಲೈವಲ್ಲಿ ಈ ಥರ ತೋರಿಸ್ಬಾರ್ದು ಫೋನ್ನ, ಅರ್ಥ ಆಯ್ತಾ? ಅದರಿಂದ ಪ್ರಾಬ್ಲಮ್ ಆಗೇ ಆಗುತ್ತೆ. ಸೊ ಒಂದು ಒಂದು ನಿಮಿಷ ತೋರಿಸಿದ್ರೆ ಏನು ಲೆಕ್ಕ ಇಲ್ಲ, ಅದನ್ನೇ ಹಿಡ್ಕೊಂಡು ತೋರಿಸ್ತಾ ಇರ್ತಾರಲ್ಲ. ಒಬ್ರು ಸಿಸ್ಟರ್ದು ಹಂಗೆ ಪ್ರಾಬ್ಲಮ್ ಆಗಿದ್ದು, ಯಾವನೋ ಒಬ್ಬ ಬ್ಯಾಡ್ ಮೆಸೇಜ್ ಮಾಡ್ದ ಅಂತ ಫೋನ್ ಹಿಡ್ಕೊಂಡು ಅರ್ಧ ಗಂಟೆ ಹಿಡ್ಕೊಂಡು ಲೈವಲ್ಲಿ ತೋರಿಸಿದ್ದೆ ತೋರಿಸಿದ್ದು. ಬೇರೆಯವ್ರ ಚಾನಲ್ ಆ ಥರ ತೋರಿಸ್ಬಾರ್ದು ಲೈವಲ್ಲಿ, ಗೊತ್ತೋ ಇಲ್ವೋ ನಿಮಗೆ ಗೊತ್ತಿಲ್ಲ. ಸೊ ನನಗೆ ಗೊತ್ತಿರೋದು ಹೇಳ್ಕೊಡ್ತೀನಿ. ಸೊ ಕ್ರಿಮ್ ಕ್ರಿಮಿನಲ್ ಕೆಲಸ ಮಾಡ್ತಾ ಇದ್ದೀವಿ ಅನ್ಕೊಂಡ್ಬಿಡ್ತಾರೆ. ಇವಾಗಿರೋ ಪ್ರಾಬ್ಲಮ್ ಎಲ್ಲ ನಿಮಗೆ ಗೊತ್ತಾಗ್ತಾ ಇದೆ. ಸೊ ನಿಮ್ಮಿಷ್ಟ, ನೀವು ಮಾ ಕೇಳಿದ್ರೆ ಕೇಳಿ, ಕೇಳಿಲ್ಲ ಅಂದರೂ ನಿಮ್ಮಿಷ್ಟ ಬಿ ಪಿ ಬ್ರೋ. ಹಿಂಗಾಯಿತು, ಇಷ್ಟು ಅವ್ರದ್ದಾಯಿತು. ಆಮೇಲೆ ಪಾಪ ಅವ್ರದ್ದು ಸ್ಟ್ರೈಕ್ ಬಂದಿದೆ. ಬಿ ಪಿ ಬ್ರೋ, ನಿಮಗೆ ಸ್ಟ್ರೈಕ್ ಬಂದಿದೆ. ನೀವು ಒಂದು ಸ್ಟ್ರೈಕ್ ಬಂದಾಗಲೇ ಸರಿಯಾಗಿ ನೀವು ನೋಡ್ಕೊಂಡ್ಬಿಟ್ಟಿದ್ರೆ ನಿಮ್ಮ ಚಾನಲ್ ನನ್ನ ಪ್ರಕಾರ ಡಿಲೀಟ್ ಆಗ್ತಾ ಇದ್ದಿಲ್ಲ.
ಗೊತ್ತಾಯ್ತಾ ಬಿ ಪಿ ಬ್ರೋ? ನೀವು ನೋಡಿ, ಒಂದು ಒಂದು ಸ್ಟ್ರೈಕ್ ಬಂದರೆ ಕಮ್ಯುನಿಟಿ ಗೈಡ್ ಸ್ಟ್ರೈಕು ಎಷ್ಟೇ ದೊಡ್ಡ ಯಾವನೇ ಇರಲಿ ಅವನು ದೊಡ್ಡ ಯೂಟ್ಯೂಬರ್ ಸ್ಟ್ರೈಕ್ನ ತೆಗಿಯೋಕ್ಕಾಗಲ್ಲ, ವೇಟ್ ಮಾಡಲೇಬೇಕು. ತಿಳ್ಕೊಳ್ಳಿ, ಕಮ್ಯುನಿ ಕಮ್ಯುನಿಟಿ ಗೈಡ್ ಸ್ಟ್ರೈಕ್ನ ಯಾರು ರಿಮೂವ್ ಮಾಡೋಕ್ಕೆ ಆಗಲ್ಲ. ದಯವಿಟ್ಟು ಯಾರು ರಿಮೂವ್ ಮಾಡೋಕ್ಕೂ ಹೋಗಬೇಡಿ. ರಿಮೂವ್ ಮಾಡೋಕ್ಕೆ ಹೋದಾಗಲೇ ಓ ಇವರೇನೋ ನಾವು ಕೊಟ್ಟಿರೋ ಸ್ಟ್ರೈಕ್ನ ರಿಮೂವ್ ಮಾಡ್ತಾರೆ ಅಂದ್ರೆ ಉಲ್ಟಾ ಬ್ಲಾಕ್ ಮಾಡಿಬಿಡ್ತಾರೆ ಯೂಟ್ಯೂಬ್ ಅವರು. ಫಸ್ಟ್ ತಿಳ್ಕೊಳ್ಳಿ, ಎಲ್ಲರಿಗೂ ಸೇರಿಸಿ ಹೇಳ್ತಾ ಇದ್ದೀನಿ ನಾನು. ಸರಿ, ಹಿಂಗೆ ಹೇಳಿದ್ರು ಆಯಿತು, ಪಾಪ ಅವ್ರದ್ದು ಸ್ಟೋರಿ ಹೇಳಿದ್ರು ಈ ಥರ ಎಲ್ಲ. ನಾನು ಮೂರು ದಿನ ಮುಂಚೆ ನೋಡಿದ್ದು ವೀಡಿಯೋ, ಆದರೂ ಜ್ಞಾಪಕ ಇಟ್ಕೊಂಡಿದ್ದೀನಿ ಎಷ್ಟು ವ್ಯೂಸು ಎಷ್ಟು ಸಬ್ಸ್ಕ್ರೈಬು ಅಂತ. ಸೊ ಅದು ನಮ್ಮ ಮೈಂಡ್ ಇರುತ್ತಲ್ಲ, ಒಬ್ಬೊಬ್ರದ್ದು ಒಂದೊಂದು ಥರ ಮೈಂಡ್ ಇರುತ್ತೆ. ಸರಿ ಆಯಿತು, ಪಾಪ ಅವರು ಎಲ್ಲ ಚೆನ್ನಾಗಿ ಹೇಳ್ತವ್ರೆ, ಅವರ ಅವರಲ್ಲಿ ಕಮ್ಮಿ ಜಾಸ್ತಿ ಏನಿಲ್ಲ, ಅವ್ರಿಗೆ ಒಳ್ಳೆ ಟ್ಯಾಲೆಂಟ್ ಇದೆ, ಅರ್ಥ ಆಯ್ತಾ, ಒಳ್ಳೆ ಟ್ಯಾಲೆಂಟ್ ಪರ್ಸೆಂಟು. ಇವಾಗ ಇರೋದೇ ಮೇನ್ ಮ್ಯಾಟ್ರು. ಇಷ್ಟು ಆರು ತಿಂಗಳಿಂದ ನೀವು ಏನೋ ಯೂಟ್ಯೂಬ್ ಚಾನಲೆಲ್ಲ ಮಾಡಿದ್ದಾರೆ, ಎಷ್ಟೋ ಜನ ಹೇಳ್ಕೊಟ್ಟಿದ್ದೀರಾ ಬಿ ಪಿ ಬ್ರೋ. ಆದರೆ ನನಗೊಂದು ಡೌಟು ಏನು ಗೊತ್ತಾ, ಆರು ತಿಂಗಳಿಂದ ಅಷ್ಟು ಜನ ನೀವು ಕಲಿಸಿದ್ದೀರಾ, ಆದರೆ ನಿಮಗೆ ಒಬ್ಬರು ಯಾರು ವೀಡಿಯೋನೇ ಮಾಡಿಲ್ಲ. ಈ ಥರ ಬಿ ಪಿ ಬ್ರೋ ಬಂದಿದ್ದಾರೆ, ನಮ್ಗೆ ಹೇಳ್ಕೊಟ್ಟಿದ್ದಾರೆ, ಪಾಪ ಅವ್ರ ಚಾನಲ್ ಡಿಲೀಟ್ ಆಯಿತು, ಯಾರು ಒಬ್ಬರು ಅಂತೂ ಸಪೋರ್ಟ್ ಮಾಡಿಲ್ಲ, ಒಬ್ಬರು ಬಾಯಲ್ಲಿ ಮಾತಲ್ಲಿ ನಾನು ಕೇಳಿಲ್ಲ ಬ್ರೋ. ಓಪನ್ ಆಗಿ ಹೇಳ್ತೀನಿ, ನೀವು ಲೈವ್ ಬೇರೆ ಬೇರೆ ಲೈವ್ ಬಂದಿದ್ದೀರಾ, ಸಬ್ಸ್ಕ್ರೈಬ್ ಕೇಳೋಕ್ಕಂತ ಬಂದಿದ್ದೀರಾ, ನಾನು ನೋಡಿದ್ದೀನಿ. ಸೊ ಅದರಲ್ಲಿ ಸುಮ್ಮನೆ ನಿಮ್ಮ I D ಸಿಗ್ತಾ ಬಿ ಪಿ ಬ್ರೋ ಅಷ್ಟೇ ಹೇಳೋರು ಹೊರತು ಪ್ರೀತಿಯಿಂದ ಯಾರು ನಿಮಗೆ ಸಪೋರ್ಟ್ ಮಾಡಿದ್ದು ನಾನು ನೋಡಿಲ್ಲ. ಮತ್ತು ಈ ಥರ ಅವ್ರು ನಿಮ್ಗೆ ನಿಜವಾಗ್ಲೂ ನಿಮ್ಮ ಹತ್ರ ಕಲ್ತಿದ್ದೀನಿ ಅಂದ್ಕೊಳ್ಳಿ, ಏನಾದರೂ ಒಂದು ವಿಷಯ ನಿಮ್ಮ ಹತ್ರ ಕಲ್ತಿದ್ರೆ ಒಂದು ಮರ್ಯಾದೆ ರೆಸ್ಪೆಕ್ಟ್ ಕೊಡ್ಬೇಕ್ರಿ. ಯಾರ ಹತ್ರ ಏನಾದರೂ ಕಲ್ತ್ಕೊಂತೀವಂದ್ರೆ ಅವ್ರ ಗುರುಗಳ ಥರ ಅವ್ರಿಗೆ ರೆಸ್ಪೆಕ್ಟ್ ಕೊಡ್ಗೋರು. ನೋಡ್ರಿ, ಎಷ್ಟೇ ದೊಡ್ಡ ಮನುಷ್ಯ ಆದರೂ ಒಂದು ದಿವಸ ಕೆಳಗಡೆ ಬರಲೇಬೇಕು, ಮತ್ತೆ ಮೇಲೆ ಹತ್ತಲೇಬೇಕು, ಅರ್ಥ ಆಯ್ತಾ? ಕಷ್ಟ ಅನ್ನೋದು ಬರುತ್ತೆ ಹೋಗುತ್ತೆ, ಅದೆಲ್ಲ ಕಾಮನು. ಇವಾಗ ಬಿ ಪಿ ಬ್ರೋ ನಿಮಗಾಗಿರೋ ಪ್ರಾಬ್ಲಮ್ ಏನು ಗೊತ್ತಾ, ಇವಾಗ ನಿಮ್ಮ ಚಾನಲ್ ಡಿಲೀಟ್ ಆಯ್ತಲ್ಲ, ಎಲ್ಲರಿಗೂ ಏನು ಯೋಚನೆ ಆಗಿರುತ್ತೆ ಗೊತ್ತಾ, ಇವನ್ ಚಾನಲ್ನೇ ಇವ್ನು ಕಾಪಾಡೋಕ್ಕಾಗಲ್ಲ, ನಮ್ಮ ಚಾನಲ್ ಏನು ಮಾಡ್ತಾನೆ ಅಂತ ಎಲ್ಲರಿಗೂ ಮನಸ್ಸಲ್ಲಿ ಇದೇ ಇರೋದು. ಇವಾಗ ಎಲ್ಲರಿಗೂ ಯೂಟ್ಯೂಬರ್ಗೂ ಇದೇ ಇರೋದು ನಿಮ್ಮ ಮೇಲೆ. ಆದರೆ ಹೇಳ್ಕೊಳಲ್ಲ ಯಾರು, ನಾನು ಹೇಳ್ಕೊತೀನಿ. ಸೊ ಇವಾಗ ನೀವು ಹೇಳ್ಕೊಡ್ತೀರಾ ಬ್ರೋ, ನಾನು ಬಂದು ಕೇಳ್ತೀನಿ, ಯಾಕಂದರೆ ನಿಮ್ಮಲ್ಲಿರೋ ಐಡಿಯಾ ನನಗೆ ಬೇಕು, ಯಾಕಂದರೆ ನೀವು ತುಂಬ ಶಾರ್ಪ್ ಇದ್ದೀರೋ, ಎಲ್ಲ ಗೊತ್ತು. ನಾನೇನಿಲ್ಲ ಬ್ರೋ ನಿಮ್ಮ ಮುಂದೆ, ನಾನೇ ಓಪನ್ ಆಗಿ ಹೇಳ್ತೀನಿ. ಬಟ್ ಇಲ್ಲಿರೋ ಯೂಟ್ಯೂಬರ್ಸ್ ಹೆಂಗೆ ಗೊತ್ತಾ, ಸ್ವಾರ್ಥಿಗಳು, ನನ್ನ ಸೇರಿಸಿ ಹೇಳ್ತಾ ಇದ್ದೀನಿ, ಎಲ್ಲ ಸ್ವಾರ್ಥಿಗಳು. ಕೆಲಸ ಆಗೋವರೆಗೂ ಮಾತ್ರ ಬರ್ತಾರೆ, ಆಮೇಲೆ ಮರ್ತೋಗ್ಬಿಡ್ತಾರೆ. ಅದು ತುಂಬ ತಪ್ಪು. ನಾನು ಎಷ್ಟೋ ಜನಕ್ಕೆ ನಾನು ಇಲ್ಲಿ ಸಪೋರ್ಟ್ ಮಾಡಿದ್ದೀನಿ, ವೀಡಿಯೋಸು ಮಾಡಿದ್ದೀನಿ, ನೀವು ನೋಡಿದ್ದೀರ ತಾನೇ. ಸೊ ನಾವು ಮಾಡೋದು ಬೇರೆಯವ್ರು ಮಾಡಲಿ ಅಂತ ಅಲ್ಲ ಬ್ರೋ, ಬ್ರೋ ಸ್ವಲ್ಪ ಆದರೂ ನಿಯತ್ ಅಂತ ಇರುತ್ತಲ್ಲ, ಸ್ವಲ್ಪ ಜಾಸ್ತಿ ಬೇಡ, ಸ್ವಲ್ಪ ಆದರೂ ನಿಯತ್ ಇರುತ್ತಲ್ಲ. ನೀವೆಷ್ಟೋ ಜನ ಹೇಳ್ಕೊಟ್ಟಿದ್ದೀರ, ಏನೇನೋ ಹೇಳ್ಕೊಟ್ಟಿದ್ದೀರ, ಬಟ್ ನಿಮ್ಮ ಹೆಸರು ಯಾರ ಬಾಯಲ್ಲೂ ಬಂದಿಲ್ಲ ಬ್ರೋ. ನನಗೆ ಅದೇ ಬೇಜಾರಾಗಿದ್ದು. ಒಬ್ಬರೇ ಒಬ್ಬರು, ಅದು ಪುಟ್ಟಕ ಅಂತ ನಾವು ಕರಿತೀವಲ್ಲ, ಅವ್ರ ಬಾಯಲ್ಲಿ ಮಾತ್ರ ಬಂತು. ಆದರೆ ನನಗೆ ಪುಟ್ಟಕ ತುಂಬ ಇಷ್ಟ ಆಗೋದು, ಅರ್ಥ ಆಯ್ತಾ? ಸೊ ಬಿ ಪಿ ಬ್ರೋ, ಇಲ್ಲಿರೋರು ಏನು ಗೊತ್ತಾ, ಏನಾದರೂ ಮಾಡಿ ತೋರಿಸಿದ್ರೇ ನಮಗೆ ನಂಬಿಕೆ ಇಟ್ಟು ನಮ್ಮ ಹತ್ರ ಬರ್ತಾರೆ. ಏನು ಬಿ ಪಿ ಬ್ರೋ, ಅರ್ಥ ಆಯ್ತಾ? ನೀವು ಬರೀ ಕ್ರಿಯೇಷನ್ ಚಾನಲ್ ಮೇಲೇ ತುಂಬ ಗಮನ ಕೊಡ್ತಾ ಇದ್ದೀರಾ. ನಾನು ನಿಮ್ಮನ್ನ ಗಮನಿಸಿ ಗಮನಿಸ ಗಮನಿಸಿರೋ ಥರ ಕಾಮಿಡೀಸ್ ತುಂಬ ಮಾಡ್ತೀರಾ. ಕಾಮಿಡೀಸ್ ವೀಡಿಯೋದಲ್ಲ ನೀವು ಟ್ರೈ ಮಾಡಿದ್ರೆ ಕ್ಲಿಕ್ ಆಗ್ಬೋದು, ನನ್ನ ನನ್ನ ಅಭಿಪ್ರಾಯ. ಸೊ ನಿಮಗೆ ಬಿಟ್ಟಿದ್ದು, ಏನು ಹೇಳಿದ್ರು ನಿಮಗೆ ಬಿಟ್ಟಿದ್ದು. ಸೊ ಹಿಂಗೆ ಹೇಳಿ ನೋಡಿ, ಎಲ್ಲ ಬಿ ಪಿ ಬ್ರೋ ಪಾಪ ಚಾನಲ್ ಡಿಲೀಟ್ ಆಡು ಮತ್ತೆ ಪ್ರಯತ್ನ ಪಟ್ಟಿದ್ದಾರಲ್ಲ, ಸೊ ಅದ್ರಿಗೆ ನಾವು ಬೆಲೆ ಕೊಡಲೇಬೇಕು. ನಾವು ಅವ್ರ ನಾನು ಅವ್ರ ಚಾನಲ್ನ ಟೈಟಲಲ್ಲಿ ಹಾಕಿರ್ತೀನಿ, ಹೋಗ್ಬಿಟ್ಟು ಸಪೋರ್ಟ್ ಮಾಡಿ. ರಾತ್ರಿ ಎಂಟು ಗಂಟೆಗೆ ಲೈವ್ ಬರ್ತಾರೆ, ನಿಮ್ಗೇನು ಡೌಟ್ ಇದ್ದರೂ ಕೇಳಿ. ಬರೀ ಯೂಟ್ಯೂಬ್ ಬಗ್ಗೆ ಅಲ್ಲ, ರೇಷನ್ ಕಾರ್ಡು, ಪ್ಯಾನ್ ಕಾರ್ಡು, ಬೇರೆ ಏನೇ ಇದ್ದರೂ ಅವ್ರ ಡೌಟು ಹೇಳ್ತಾರೆ, ತುಂಬ ಚೆನ್ನಾಗಿ ಹೇಳ್ತಾರೆ. ಮನುಷ್ಯ ಸ್ಟಾರ್ಟಿಂಗ್ ಕೆಳಗಡೆಯಿಂದ ಬಂದವರು ಮೇಲೆ ಹತ್ತುಬಿಟ್ಟು ಮತ್ತೆ ಬಿದ್ದು ಮತ್ತೆ ಬಂದಿದ್ದಾರೆ ಅಂದರೆ ಆ ಶ್ರಮಕ್ಕೆ ಬೆಲೆ ನಾವು ಕೊಡಲೇಬೇಕು. ಇನ್ನೊಂದು ಮಾತು ನಾನು ನಂಬಲ್ಲ ಬಿ ಪಿ ಬ್ರೋ, ನೀವು ವೀಡಿಯೋದಲ್ಲಿ ಏನು ಹೇಳಿದಾರೆ ಗೊತ್ತಾ, ಚಾನಲ್ ಡಿಲೀಟ್ ಆಗಿದ್ದಕ್ಕೆ ನನಗೆ ಬೇಜಾರಾಗಿಲ್ಲ ಅಂತ ಒಂದು ವೀಡಿಯೋದಲ್ಲಿ ಹೇಳಿದ್ರ. ಆ ಮಾತು ಸುಳ್ಳು ಬಿ ಪಿ ಬ್ರೋ, ಆ ಮಾತು ನಾನು ನಂಬೋದೇ ಇಲ್ಲ, ಯಾವತ್ತೂ ನಂಬೋದಿಲ್ಲ ನಾನು. ಸೊ ಏ ಯಾಕೆ ನಂಬಲ್ಲ ಅಂತ ಹೇಳ್ತೀನಿ ಕೇಳಿ. ಎಷ್ಟೇ ದೊಡ್ಡ ಯೂಟ್ಯೂಬರ್ ಆಗಲಿ ರೀ, ಒಂದು ಅವ್ರ ಯೂಟ್ಯೂಬ್ ಚಾನಲ್ ಪ್ರಾಬ್ಲಮ್ ಆದರೆ ಮನಸ್ಸು ಒಡೆದೋಗ್ಬಿಡುತ್ತೆ. ಆವತ್ತು ನಿಮ್ಗಾಗಿರೋ ಕಷ್ಟ ನನಗೆ ಮಾತ್ರ ಗೊತ್ತು, ಬೇರೆ ಯಾರಿಗೂ ಗೊತ್ತಿರಲ್ಲ. ನಕ್ಕೊಂಡೆಲ್ಲ ಹೇಳ್ಬೋದು, ಹಿಂದ್ಗಡೆ ಇರೋ ಕಷ್ಟ ಒಬ್ರಿಗೆ ಮಾತ್ರ ಗೊತ್ತಿರುತ್ತೆ. ಅರ್ಥ ಆಯ್ತಾ ಬಿ ಪಿ ಬ್ರೋ? ನಿಮ್ಮ ಕಷ್ಟ ಅವತ್ತು ಹೆಂಗಿತ್ತು, ನರಕ ಹೆಂಗಿತ್ತು ಅಂತ ನನಗೂ ಗೊತ್ತು, ಓಕೆನಾ? ಸೊ ನೀವು ನಿಮ್ಮ ಮೇಲೆ ಏನು ನನಗೆ ಏನು ಕೋಪ ಗೀಪ ಆ ಥರ ಎಲ್ಲಿ ಏನಿಲ್ಲ ಬ್ರೋ. ನಾನು ಒಂದು ಹೇಳ್ತೀನಿ ಕೇಳಿ ಬಿ ಪಿ ಬ್ರೋ, ಫಸ್ಟ್ ತಿಳ್ಕೊಳ್ಳಿ ಏನಂತ ಗೊತ್ತಾ, ನೀವು ಏನಾದರೂ ಒಂದು ಸಬ್ಸ್ಕ್ರೈಬ್ ಇರಲಿ, ಏನಾದರೂ ಒಂದು ವ್ಯೂಸು ಏನಾದರೂ ಎಲ್ಲ ಜಾಸ್ತಿ ಇನ್ಕ್ರೀಸ್ ಮಾಡಿ ತೋರಿಸಿದ್ರೆ ಜನ ನಿಮ್ಮನ್ನ ಓ ಇವ್ರು ಮಾಡಿದ್ದಾರೆ, ಇವ್ರು ಏನೋ ಮಾಡಿದ್ದಾರೆ ಅಂತ ನಿಮ್ಮ ಹತ್ರ ಬರ್ತಾರೆ. ಇಲ್ಲಾಂದರೆ ನೀವು ಯಾರಿಗಾದ್ರೂ ಏನು ಹೇಳ್ಕೊಡ್ತೀರಾ ಅಂದ್ಕೊಳ್ಳಿ, ನಿನ್ನ ಹತ್ರನೇ ಇಲ್ಲ ನನಗೇನಾಗಪ್ಪ ಹೇಳ್ತೀಯ ಅಂತ ಡೌಟ್ ಬಂದೇ ಬರುತ್ತೆ. ಇವಾಗ ನನ್ನ ಹತ್ರ ಇಲ್ಲ ಏನೂ ಇಲ್ಲ ಅಂದ್ಕೊಳ್ಳಿ, I mean views ಆ ಥರ ಈ ಥರ ಹಂಗೆ ಆ ಥರ ಹೇಳಿದ್ರೆ ಅಂದ್ಕೊಳ್ಳಿ, ಜನ ನೋಡೋರು ಏನಂತಾರೆ, ನಿನ್ನ ಹತ್ರನೇ ಇಲ್ಲ ನನಗೇನು ಕೇಳೋಕೆ ಬರ್ತೀಯ ಅಂತ ಕೇಳ್ತಾರೆ. ಇವಾಗಿರೋ ಜನ ಸಿಚುವೇಶನ್ ಮೈಂಡು ಎಲ್ಲ ಹಂಗೆ ಇರೋದು. ಯಾರು ಜಾಸ್ತಿ ಸಬ್ಸ್ಕ್ರೈಬ್ ಇದೆ, ಯಾರು ಜಾಸ್ತಿ ದುಡ್ಡು ಬರುತ್ತೋ ಅವ್ರಿಗೆ ಮಾತ್ರ ರೆಸ್ಪೆಕ್ಟ್ ಸಿಗ್ತಾ ಇದೆ ಯೂಟ್ಯೂಬಲ್ಲಿ. ನಮ್ಮ ಥರ ಚಾನಲ್ ಚಿಕ್ಕವ್ರಿಗೆ ರೆಸ್ಪೆಕ್ಟ್ ಇಲ್ಲ ಬಿ ಪಿ ಬ್ರೋ, ಅರ್ಥ ಆಯ್ತಾ? ಸೊ ನಾವೇನಾದರೂ ಮಾಡಿ ಆಮೇಲೆ ತೋರಿಸ್ಬೇಕು. ದುಡ್ಡಿರೋ ಜಾಗದಲ್ಲಿ ಇರುವೆ ಹೆಂಗೆ ಮುತ್ಕೊಳುತ್ತೆ, ಅದೇ ಥರ ಸಬ್ಸ್ಕ್ರೈಬು ಚಾನಲ್ ಜಾಸ್ತಿ ಗ್ರೋ ಇರೋ ಜಾಗದಲ್ಲಿ ಯೂಟ್ಯೂಬ್ ಚಾನಲ್ ಇರೋದು. ಈ ಸಣ್ಣದಾಗಿ ನಾವು ಸ್ಟಾರ್ಟಿಂಗ್ ಮಾಡ್ತೀವಲ್ಲ, ಅವಾಗ ನಮ್ಗೆ ಯಾರು ಬೆಲೆ ಕೊಡಲ್ಲ ಬಿ ಪಿ ಬ್ರೋ, ಅರ್ಥ ಆಯ್ತಾ? ತಿಳ್ಕೊಳ್ಳಿ. ಚಾನಲ್ಲು ಯಾವಾಗ ಲೈವ್ ಮಾಡ್ತೀರಾ ದಯವಿಟ್ಟು ಒಂದು ರಿಕ್ವೆಸ್ಟ್ ಇದೆ, ಫೋನ್ನ ಹಿಂಗೆ ತೋರಿಸ್ಬೇಡಿ, ಅದು ಏನೇ ಕಾರಣ ಇರಲಿ. ಲೈವಲ್ಲಿ ಯಾರು ಜಾಸ್ತಿ ಫೋನ್ನ ತೋ ಯೂಸ್ ಮಾಡಬೇಡಿ. ಸ್ಟ್ರೈಕ್ಗಳು ಇಮಿಡಿಯೇಟ್ ಕೊಡಲ್ಲ, ಸ್ವಲ್ಪ ದಿವಸ ಆದಮೇಲೆ ಕೊಡ್ತಾರೆ. ಸೊ ಯೂಟ್ಯೂಬ್ನ ಅರ್ಥ ಮಾಡ್ಕೊಳೋದು ತುಂಬ ಕಷ್ಟ. ಒಂದು ವೀಡಿಯೋದಲ್ಲಿ ನೀವೇ ಹೇಳಿದ್ದೀರಾ ಇವತ್ತಿರೋ ಸಿಸ್ಟಮ್ ನಾಳೆ ಇರಲ್ಲ ಅಂತ. ಸೊ ಬಿ ಬಿ ಬ್ರೋ ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ, ದೊಡ್ಡವರಾಗೆ ತಪ್ಪು ಮಾಡಬೇಡಿ ಅಂತ ನಾನು ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಅವ್ರಿಗೆ ಸಪೋರ್ಟ್ ಮಾಡೋಣ ಅಂತಲೂ ಬಂದಿದ್ದೀನಿ. ಅವ್ರ ಚಾನಲ್ ಟೈಟಲ್ ಟೈಟಲಲ್ಲಿ ಹಾಕಿರ್ತೀನಿ, ದಯವಿಟ್ಟು ಅವ್ರಿಗೆ ಹೋಗಿ ಸಪೋರ್ಟ್ ಮಾಡಿ. ಒಳ್ಳೆ ಮನುಷ್ಯ, ಒಳ್ಳೆ ವ್ಯಕ್ತಿ, ಮತ್ತು ತುಂಬ ಟ್ಯಾಲೆಂಟ್ ಪರ್ಸೆಂಟು, ನನಗೆ ಗೊತ್ತು. ಮತ್ತು ಇನ್ನೇನು ಹೇಳೋಣ, ಸಿಂಪಲಾಗಿ ಹೇಳ್ಬೇಕು, ಜಾಸ್ತಿ ಏನಿಲ್ಲ. ಸೊ ಇಷ್ಟೇ, ಅವ್ರ ಬಗ್ಗೆ ಏನೋ ನಾನೇನು ಜಾಸ್ತಿ ಹೇಳೋಕ್ಕೆ ಹೋಗಲ್ಲ. ಸೊ ಒಳ್ಳೆ ವ್ಯಕ್ತಿ, ದಯವಿಟ್ಟು ಹೋಗ್ಬಿಟ್ಟು ಎಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಟಾಟಾ, ಬಾಯ್ ಬಾಯ್.